ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
S C S T T S P ಹಣ ಗ್ಯಾರಂಟಿಗಳಿಗೆ ಬಳಕೆಯಾಗಿತ್ತು ಅನ್ನುವಂಥ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು, ಗದ್ದಲವನ್ನು ಎಬ್ಬಿಸಿತ್ತು. ಈ ಸರ್ಕಾರ ಎಸ್ ಸಿ ಎಸ್ ಟಿಗೆ ಮೀಸಲಾಗಿರುವಂತಹ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಬೇರೆ ಬೇರೆ ಕಡೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ ವಿವಾದ. ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟ ಹಣ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಗಿರುವಂತಹ ಈ ಒಂದು ಹಣ ಡೈವರ್ಟ್ ಮಾಡಿರೋದು ಹೆಚ್ಚು ಕಮ್ಮಿ ಎಷ್ಟು ಗೊತ್ತಾ? ನಲವತ್ತೆರಡು ಸಾವಿರದ ಹದಿನೇಳು ರೂಪಾಯಿ, ಹದಿನೇಳು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ. ಸೊ ಅಷ್ಟು ಅನುದಾನ. ಇದರಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಪಾಯಿಂಟ್ ಎಂಟು ನಾಲ್ಕು ಕೋಟಿಯಷ್ಟು ಗ್ಯಾರಂಟಿಗೆ ನೀಡೋದಕ್ಕೆ ಚಿಂತನೆ ನಡೆದಿದೆಯಂತೆ. ಇದರಲ್ಲಿ ಬೈಫರ್ಕೇಶನ್ ಇದೆ. ಗೃಹಲಕ್ಷ್ಮಿಗೆ ಏಳು ಸಾವಿರದ ನಾನ್ನೂರ ಮೂವತ್ತೆಂಟು ಕೋಟಿ, ಗೃಹ ಜ್ಯೋತಿಗೆ ಎರಡು ಸಾವಿರದ ಆರುನೂರ ಇಪ್ಪತ್ತಾರು ಕೋಟಿ, ಶಕ್ತಿ ಯೋಜನೆಗೆ ಒಂದು ಸಾವಿರದ ಐನೂರ ಮೂವತ್ತೇಳು ಕೋಟಿ, ಇನ್ನು ಅನ್ನಭಾಗ್ಯಕ್ಕೆ ಒಂದು ಸಾವಿರದ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನ ಈ ಎಸ್ ಸಿ ಎಸ್ ಟಿಗಳಿಗೆ ಆ ಒಂದು ನಿಗಮಗಳಿಗೆ ಇಟ್ಟಿರುವಂತಹ ಒಂದು ಹಣ ಏನಿದೆಯಲ್ಲ, ಅವರಿಗೆ ಮೀಸಲಿಟ್ಟಿರುವಂತಹ ಹಣವನ್ನು ಇದರಲ್ಲಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ. ಸೊ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಸನ್ನ ನೀಡ್ತಾರೆ. ಈಗ ಪ್ರಸನ್ನ, ಲಾಸ್ಟ್ ಟೈಮ್ ಕೂಡ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ರು, ಯಾಕಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ ಸಿ ಎಸ್ ಟಿ ನಿಗಮಗಳಿಗೆ ಅವರುಗಳಿಗೆ ಮೀಸಲಿಟ್ಟಿರುವಂತಹ ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಗ್ಯಾರಂಟಿಗೆ ಕೊಡ್ತಾ ಇದ್ದಾರೆ ಅಂತ. ಅಂದ್ರೆ ಈಗ ಮತ್ತೊಮ್ಮೆ ಗ್ಯಾರಂಟಿಗೆ ಹಣ ಕೊಡಕ್ಕೆ ಇವ್ರ ಹತ್ರ ಹಣ ಇಲ್ಲ, ಹಾಗಾಗಿ ಬೇರೆ ಬೇರೆ ಯೋಜನೆಗಳಲ್ಲಿರುವಂತಹ ಹಣವನ್ನು ಇಲ್ಲಿಗೆ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ಈ ಆಧಾರ ಆರೋಪಗಳಿಗೆ ಆಧಾರ ಏನು ಪ್ರಸನ್ನ? ಯಾವ ರೀತಿಯಾಗಿ ಈ ಆರೋಪಗಳು ಕೇಳಿ ಬರ್ತಾ ಇವೆ? ಇದಕ್ಕೆ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿಯಾಗಿ ಡಿಫೆಂಡ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಈಗ?
ರೆಹಮಾನ್, ಪ್ರತಿ ಬಾರಿ ಬಜೆಟ್ ಮಂಡಿಸುವಂತಹ ಸಂದರ್ಭದಲ್ಲಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಷ್ಟು ಹಣವನ್ನ S C P T S P ಯೋಜನೆಗಳಿಗೆ ಅಂತ ಹೇಳಿ ಮೀಸಲಿಡಲಾಗುತ್ತೆ. ಅಂದ್ರೆ ಬಜೆಟ್ ಎಷ್ಟಾದರೂ ಇರಲಿ, ಅದರ ಇಪ್ಪತ್ನಾಲ್ಕು ಪರ್ಸೆಂಟ್ ಅನ್ನ ಎಸ್ ಸಿ ಎಸ್ ಟಿ ಸಮುದಾಯಗಳು ಇರುವಂತಹ ಒಂದು ಕಾಲೋನಿಗಳ ಅಭಿವೃದ್ಧಿ, ಅವರಿಗೆ ನೇರ ಫಲಾನುಭವಿಗಳಾಗಿರ್ಬೇಕು ಅಂತಹ ಯೋಜನೆಗಳಿಗೆ ಅಂತ ಹೇಳಿ ಮೀಸಲನ್ನ ಇಡ್ತಾ ಇದ್ದಾರೆ. ಆದ್ರೆ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರ ಈ ಒಂದು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಅಂತ ಮೀಸಲಿಟ್ಟಂತಹ ಹಣವನ್ನ ಸಾಮಾನ್ಯ ಯೋಜನೆಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದೆ. ಈ ಬಾರಿಯೂ ಕೂಡ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿಯಷ್ಟು ದೊಡ್ಡ ಮೊತ್ತವನ್ನ ಗ್ಯಾರಂಟಿ ಯೋಜನೆಗಳಿಗೆ S C P T S P ಇಂದ ತೆಗೆದು ಈ ಕಡೆ ಬಳಸಲಾಗ್ತಾ ಇದೆ. ಇದು ಸಹಜವಾಗಿಯೇ ದಲಿತ ಸಂಘಟನೆಗಳು ಮತ್ತು ವಿರೋಧ ಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅಂದ್ರೆ ನೀವು ಎಸ್ ಸಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಯನ್ನು ಬಯಸುವಂತಹ ಕಾಂಗ್ರೆಸ್ ಸರ್ಕಾರ ಅದನ್ನ ಆ ಹಣವನ್ನ ಅದೇ ಸಮುದಾಯಕ್ಕೆ ಬಳಸಬೇಕು. ಕಾಮನ್ ಯೋಜನೆಯಾಗಿರುವಂತಹ, ಅಂದ್ರೆ ಈ ಯೋಜನೆಯಲ್ಲಿ ಸಾಮಾನ್ಯ ವರ್ಗದವರು ಕೂಡ ಬರ್ತಾರೆ, ಹೀಗಾಗಿ ಈ ಹಣವನ್ನ ಡೈವರ್ಟ್ ಮಾಡುವಂಥದ್ದು ಸರಿಯಲ್ಲ ಅನ್ನುವಂತಹ ಆಕ್ಷೇಪವನ್ನ ವಿರೋಧ ಪಕ್ಷಗಳು ಎತ್ತಿದಾವೆ. ಆದ್ರೆ ಸರ್ಕಾರ ಹೇಳ್ತಾ ಇರುವಂತದ್ದು ಈ ನಾಲ್ಕು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳು ಕೂಡ ಒಳಗೊಂಡಿದ್ದಾವೆ. ಹೀಗಾಗಿ ಶಕ್ತಿ ಯೋಜನೆಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರು ಪ್ರಯಾಣ ಮಾಡ್ತಾರೆ. Gruha Lakshmi ಯೋಜನೆಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ಮಹಿಳೆಯರಿಗೂ ಕೂಡ ನಾವು ಎರಡ್ ಸಾವಿರ ರೂಪಾಯಿಯನ್ನ ಕೊಡ್ತಾ ಇದೀವಿ. ಗೃಹಜ್ಯೋತಿ ಮತ್ತು ಯುವಶಕ್ತಿ ಯುವ ನಿಧಿಯಲ್ಲೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದ ಫಲಾನುಭವಿಗಳಿದ್ದಾರೆ. ಹೀಗಾಗಿ ನಾವು ಬಳಸ್ಕೊಳ್ತಾ ಇದೀವಿ ಅನ್ನುವಂಥ ಸಮರ್ಥನೆಯನ್ನ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಬಂದಾಗ ಕಾನೂನಾತ್ಮಕ ಅಂಶಗಳು ಬೇರೆ, ರಾಜಕೀಯ ಟೀಕೆ ಟಿಪ್ಪಣಿಗಳು ಬೇರೆ. ಹೀಗಾಗಿ ಬರುವಂತಹ ವಿಧಾನಮಂಡಲ ಅಧಿವೇಶನದಲ್ಲೂ ಕೂಡ ಬಹುದೊಡ್ಡ ಜಟಾಪಟಿಗೆ ಈ ಒಂದು ವಿಚಾರ ಕಾರಣ ಆಗುವಂತಹ ಸಾಧ್ಯತೆಗಳಿದಾವೆ. ರೆಹಮಾನ್.
Thank you Prasanna.